ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ ಇದೀಗ ಭವ್ಯ ಗೌಡ ಮತ್ತೆ Kiran raj. ಹೌದು, Kiran raj ಅವರೊಟ್ಟಿಗೆ ಶೂಟಿಂಗ್ ಮಾಡ್ತಾ ಇರೋದು ಹೊಸ ಸೀರಿಯಲ್ ಕರ್ಣ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ಈ ಒಂದು ಕರ್ಣ ಧಾರಾವಾಹಿ ಮೇ ಕೊನೆಯಿಂದ ಸ್ಟಾರ್ಟ್ ಆಗ್ತಾ ಇದೆ, ಟಿವಿಲಿ ಪ್ರಸಾರವಾಗುತ್ತೆ. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಬೇಕು, ಯಾಕೆಂದ್ರೆ ಈ ಒಂದು ಕರ್ಣ ಧಾರಾವಾಹಿಗೆ ಬಹಳಷ್ಟು ಪ್ರಾಮುಖ್ಯತೆ ಇದೆ, ತುಂಬಾನೇ ಜನ ಕೂಡ ಇಷ್ಟಪಡೋದು ಗ್ಯಾರಂಟಿ. ಕರ್ಣ ವಿಶೇಷವಾದಂಥ ಒಂದು ಕ್ಯಾರೆಕ್ಟರ್ ಇರುತ್ತೆ, ಯಾಕೆಂದ್ರೆ ಇದರಲ್ಲಿ ಡಾಕ್ಟರ್ ಅನ್ನ ಮಾಡ್ತಾ ಇರೋದು, ಡಾಕ್ಟರ್ ಪಾತ್ರವನ್ನ Kiran raj ಮತ್ತೆ ಭವ್ಯ ಗೌಡ ಅವರು. ಸೊ ಹಾಗಾಗಿ ಎಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಮಿಸ್ ಮಾಡದೆ ನೋಡೇ ನೋಡ್ತಾರೆ, ಲೈಕ್ ಮಾಡೇ ಮಾಡ್ತಾರೆ. ಫಸ್ಟ್ ವಾರ ಅಂತೂ T R P next level ಬಂದೇ ಬರುತ್ತೆ. ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ. ಕನ್ನಡತಿಯ Kiran raj ಅವರು ಬಹಳ ವರ್ಷಗಳ ಬಳಿಕ ಕಂಬ್ಯಾಕ್ ಮಾಡಿರೋದು, ಕಿರುತೆರೆಗೆ ಬಂದಿರುವಂಥದ್ದು ಎಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ, ಪ್ರತಿಯೊಬ್ಬರು ಕೂಡ ನೋಡಿರ್ತಾರೆ, ಮೆಚ್ಕೊಂಡಿರ್ತಾರೆ. Kiran raj ಅವರ ಒಂದು ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ, ತುಂಬಾನೇ ಎಂಜಾಯ್ ಸಹ ಮಾಡ್ಬೋದು. ಜೊತೆಗೆ ಭವ್ಯ ಗೌಡ ಅವರ ಒಂದು ನಟನೆ ಕೂಡ ಅಷ್ಟೇ. ಬಿಗ್ ಬಾಸ್ ಬಳಿಕ ಸೊ ಇದೀಗ ಒಂದು ಹೊಸ ಆಫರ್ ಮತ್ತೆ ಸಿಕ್ಕಿರುವಂಥದ್ದು, ಅದುವೇ ತುಂಬ ಅಂದ್ರೆ ತುಂಬಾನೇ ಜನ ಕೂಡ ಇಷ್ಟಪಡ್ತಾರೆ, ಎಲ್ಲರೂ ಕೂಡ ನೋಡೇ ನೋಡ್ತಾರೆ.